ಸರಿ, ನೆಕ್ಸ್ಟ್ ಇನ್ನು ಏನೇನು ಹೇಳ್ತೀರಾ, ಕಂಟಿನ್ಯೂ ಮಾಡಿ.
ಪಾಪ ಅಜ್ಜಿಗೆ ಬ್ರೇಕ್ ಕೊಟ್ಟಿದ್ದೀವಿ. ಇದೊಂದು ಚಿಕ್ಕ ಪಾರ್ಟ್ ಅಲ್ವಾ, ನಾವು ಕಂಟಿನ್ಯೂ ಮಾಡ್ತೀವಿ. ಇದೇನಿಲ್ಲ, ಇದು ನಮ್ಮ ಹಿತ್ಲ ಕಡೆ ಮುಂಚೆ ಅಂತೂ, ಈಗ ಇಲ್ಲಿ ಕರ್ಬೇವಿನ ಗಿಡ, ನಂದಿ ಬಟ್ಲು ಗಿಡ ಎಲ್ಲಾನು ಇದೆ, ಮುಂಚೆನೂ ಇತ್ತು. ಬಟ್ ಇನ್ನೊಂದೇನಂದ್ರೆ ಇಲ್ಲಿ ಜಾಜಿ ಗಿಡ, ಬ್ರಹ್ಮಕಮಲ ಇದೆಲ್ಲ ಇತ್ತು. ಜಾಜಿ ಗಿಡದಲ್ಲಂತೂ ನಾನು ನನ್ನ ಕಸಿನ್ಸ್ ಎಲ್ಲ ದಿನ ಹೂ ಕಿತ್ತಿ ಅಜ್ಜಿಗೆ ಕೊಡ್ತಿದ್ವಿ ಪೂಜೆಗೆ, ಅಷ್ಟು ಹೂ ಬಿಡ್ತಿತ್ತು. ಈಗ ಮೇಂಟೈನ್ ಮಾಡೋಕ್ಕಾಗಲ್ವಲ್ಲ, ಸೊ ಪಾಸ್ ಅದೆಲ್ಲ. ಅದು ಸ್ಮಾಲ್ ಟಾಯ್ಲೆಟ್.
ನೋಡಿ ಹಳೆ ಕಾಲದ ಹೆಂಗಿದೆ ಅಂತ. ಒಳಗೆ ಹೋಗೋಕ್ಕಾಗಲ್ಲ, ಇಲ್ಲಿಂದನೇ ನೋಡ್ಬಿಡಿ.
ಇಲ್ಲಿಂದನೂ ಹಜಾರ ಕಾಣಿಸುತ್ತೆ ಉಯ್ಯಾಲೆವರೆಗೂ. ಇಲ್ಲೊಂದು ಡೋರು. ಇದು
ಸೊ ಹಸು ಎಲ್ಲ ಕಟ್ತಾ ಇದ್ದಿದ್ದಂತಿಲ್ಲಿ.
ಕೊಟ್ಟಿಗೆ, ಹಸು ಎತ್ತು ಎಲ್ಲ ಇತ್ತಲ್ಲ ಮುಂಚೆ ಜಮೀನಿದ್ದಾಗ, ಅವಾಗ ಇಲ್ಲೇ ಕಟ್ತಿದ್ದಿದ್ದು. ಇದನ್ನೆಲ್ಲ ಮೇಯ್ಸಕ್ಕೆ ಎಲ್ಲ ತಗೊಂಡೋಗಕ್ಕೆ ಇದೊಂದು ಡೋರು ಆಚೆಗೆ.
ಎಕ್ಸ್ಟ್ರಾ ಮಂಗಳೂರು ಹಂಚುಗಳು ನೋಡಿ ಇನ್ನೂ ಎಷ್ಟೊಂದಿದ್ದಾವೆ.
ಆಯ್ತು. ನಮ್ಮೂರಿನ ಫೇಮಸ್ ದೇವಸ್ಥಾನ ಗಾರ್ಗೇಶ್ವರ ದೇವಸ್ಥಾನ. ಅದ್ರ ಹಿಂದೆನೆ ನಮ್ಮ ಮನೆ ಇರೋದು. ಅದ್ರ ಗೋಪುರ ನೋಡ್ಬೋದು, ಕಾಣಿಸುತ್ತೆ ನಮ್ಗೆ ಇಲ್ಲಿಂದಾನೆ.
ಕಾಣಿಸ್ತಾ ಇದೆ ಅನ್ಕೊಂಡಿದ್ದೀನಿ. ಅದೇ ಗೋಪುರ. ನಮ್ಮ ಸ್ಥಿತಿ ನೋಡಿ ಈ ಕಡೆ, ಆಹಾ ಕೆಮರಾಮನ್ ಸ್ಥಿತಿ ನೋಡಿ. ಹಾಂ, ಬೆವ್ತು ಬೆವ್ರು ಹಿಡ್ದು ಹೋಗಿದೆ ಆಗ್ಲಿಂದ. ಹಾಂ,
ಸೊ ಇದು ಆ್ಯಕ್ಚುಲಿ ನಮ್ಮ ಹೋಮ್ ಟೂರ್. ಇದ್ರ ಬಗ್ಗೆ ಅಪ್ಪ ಅಂದ್ರೆ ನನ್ನ ಅಪ್ಪ ಕೂಡ ಒಂದ್ ಸ್ವಲ್ಪ ಇನ್ಫಾರ್ಮೇಶನ್ ಕೊಡ್ತಾರೆ, ಅವ್ರನ್ನು ಮಾತಾಡ್ಸೋಣ ಬನ್ನಿ.
ಒಳಗಡೆ ಹೋಗೋಣ.
ಯಾ.
ಆ ಇನ್ಫಾರ್ಮೇಶನ್ ಕೊಡೋಕ್ಕಿಂತ ಮುಂಚೆ ಇಲ್ಲಿ ಮೇಲ್ಗಡೆ ಸ್ಟ್ರಕ್ಚರ್ ನೋಡಿ, ಹಳೆ ಕಾಲದ ಹೇಗೆ ಬಿಲ್ಡ್ ಮಾಡಿದ್ದಾರೆ ಅಂತ. ಎಷ್ಟು ಹತ್ರದಲ್ಲಿ ಕಟ್ಟಿಗೆಗಳು ಕಟ್ಟಿ ಅದ್ರ ಮೇಲೆ ಮಂಗಳೂರು ಹಂಚು ಎಷ್ಟು ಕ್ಲೀನಾಗಿ ಕೂಡ್ಸಿದ್ದಾರೆ.
ಇವಾಗ ಹೇಳಿದ್ದೀನಿ.
ಈಗಿನವ್ರಿಗೂ ಆಗಿನವ್ರಿಗೂ ಡಿಫ್ರೆನ್ಸ್ ನೋಡಿ. ಹಾಗೇನೆ ಈ ಸ್ಟ್ರಕ್ಚರ್ಸ್ ನೋಡಿ, ಏನೂ ಆಗಿಲ್ಲ ಇನ್ನೊಂದು 150 ವರ್ಷ ಆದ್ರೂ.
ಓಕೆ, ಈ ಮನೆದು ಇನ್ನೊಂದ್ ಸ್ವಲ್ಪ ಜಾಸ್ತಿ ಇನ್ಫಾರ್ಮೇಶನ್ ಕೊಡಕ್ಕೆ ಮಿಸ್ಟರ್ ಜಿ ಶ್ರೀಧರ್ ಅವ್ರು ವೆಯ್ಟ್ ಮಾಡ್ತಿದ್ದಾರೆ. ಅವ್ರಿಗೊಂಚೂರು ಮೈಕ್ ಹಾಕ್ತೀವಿ ರೀ. ಇವರ ಸೆಕೆಂಡ್ ಜನ್ರೇಷನ್, ನೆಕ್ಸ್ಟ್ ಜನ್ರೇಷನ್, ನಾವು ಥರ್ಡ್ ಜನ್ರೇಷನ್. ಈಗ ಅವ್ರು ಇನ್ನೊಂದ್ ಸ್ವಲ್ಪ ಇನ್ಫಾರ್ಮೇಶನ್ ಕೊಡ್ತಾರೆ ಮನೆ ಬಗ್ಗೆ. ಪಪ್ಪ.
ನಮಸ್ಕಾರ ಎಲ್ರಿಗೂ. ಇವರು ನಮ್ಮ ತಾಯಿ, ಹೆಸರು ಪ್ರಮೀಳಾ ಬಾಯ್ ಅಂತ.
ಇನ್ನೊಬ್ರು ಎಂಟ್ರಿ ಇರು ಪಾಪ, ಇನ್ನೊಬ್ರು ಎಂಟ್ರಿ.
ನಾನು ಇವರು ನಮ್ಮ ಧರ್ಮಪತ್ನಿ ಶಶಿಕಲಾ ಬಾಯಿ ಅಂತ. ಇವರು ನಮ್ಮ ಮುದ್ದಿನ ಮಗಳು, ಮೊದಲನೇ ಮಗಳು ಸುಕೃತ ಅಂತ, ಪ್ರೀತಿಯಿಂದ ಅಮ್ಮು ಅಂತ ಕರಿತೀವಿ.
ಹಾಯ್.
ನನ್ನ ಎರಡನೇ ಮಗಳು ಶ್ರೇಯಾ ಅಂತ. ಇದು ನಮ್ಮ ಫ್ಯಾಮಿಲಿ, ನಮ್ಮಮ್ಮ, ಇದು ಫ್ಯಾಮಿಲಿ.
ಯಾ, ಇದು ನಮ್ಮ ಸ್ಮಾಲ್ ಫ್ಯಾಮಿಲಿ. ಅಂಡ್ ಇದಕ್ಕೆ ಅಡಿಷನ್ manojaya S sarvadamana B,
ಇದು Manojaya sarvadamana camera.
Cameraman, ನಮ್ ಕ್ಯಾಮ್ರಾಮನ್.
ಈ ಮನೆ ನನಗೆ ತುಂಬ ಅತ್ಯಂತ ಪ್ರೀತಿ ಪಾತ್ರವಾದ ಮನೆ. ಏಕೆಂದರೆ ನಾನು ಈ ಮನೆಯಲ್ಲೇ ಹುಟ್ಟಿದ್ದು. ಹಾಗಾಗಿ ಈ ಮನೆ ಬಗ್ಗೆ ನನಗೆ ತುಂಬ ಅಭಿಮಾನ. ಹಾಗಾಗಿ ಈ ಮನೆನ 1959ನೇ ಇಸ್ವಿನಲ್ಲಿ ನಮ್ಮ ತಾತನವರಾದ ಕಂಚಿ ಕೃಷ್ಣಾಚಾರ್, ಅಂದರೆ ಅವರು ಕಂಚಿ ರಾಮಾಚಾರ್ಯರ ಮಕ್ಕಳು ಕಂಚಿ ಕೃಷ್ಣಾಚಾರ್ಯ ಎಂಬುವರು, ಅವರು ಇದನ್ನು ಮನೆನ ಕೊಂಡ್ಕೊಂಡ್ರು. ಈ ಮನೆಯಲ್ಲಿ ಬೇಕಾದಷ್ಟು ಶುಭ ಕಾರ್ಯಗಳು ನಡೆದಿದೆ ಈ ಮನೆ. ಈ ಊರಲ್ಲಿ ನಮ್ಮದೊಂದು ದೊಡ್ಡ ಮನೆತನ, ನಮ್ಮದು ಜಮೀನ್ದಾರ್ ವಂಶ. ದುರದೃಷ್ಟವಶಾತ್ ಇವಾಗ ಯಾವುದೇ ನಮ್ಮಲ್ಲಿ ಜಮೀನಿಲ್ಲ, ಎಲ್ಲ ನಾವು ಕೊಟ್ಬಿಟ್ಟು, ಹಾಗಾಗಿ ಜಮೀನ್ದಾರ್ ಅನ್ನೋ ಒಂದು ಪದನೂ ತೆಗೆದಿದ್ದೀವಿ, ಅದು ಇಲ್ಲ. ಸೊ ನಾವು ಈ ಮನೆಯ ಬಗ್ಗೆ, ಇದು 36 ಕಂಬದ ತೊಟ್ಟಿ ಮನೆ, ಅತ್ಯಂತ 150 ವರ್ಷ ಹಳೇದು ಮನೆ ಇದು. ಈ ಮನೆಯಲ್ಲಿ ಎಲ್ಲ ಯೂಸ್ ಮಾಡಿರೋದು, ಉಪಯೋಗಿಸಿರೋದೆಲ್ಲ ತೇಗದ ಮರಗಳು. ಅದರಲ್ಲಿರೋ ಕುಸುರಿ ಕೆಲಸಗಳು ಎಲ್ಲದನ್ನು ತಾವು ನೋಡಬಹುದು. ತುಂಬ ಹಳೆಯ ಮನೆ ಇದು, ನಮ್ಮ ಆನ್ಸಿಸ್ಟರ್ಸ್ ಪ್ರಾಪರ್ಟಿ ಇದು. ಈ ಮನೆ ಬಗ್ಗೆ ಹೇಳಕ್ಕೆ ನನಗೆ ತುಂಬ ಅಭಿಮಾನ.
1997ನಲ್ಲಿ ನಮ್ಮದು ಮದುವೆ ಆಗಿದ್ದು. ಇಲ್ಲಿ ಫಸ್ಟ್ ಬಂದಾಗ ತುಂಬ ಒಡ ಹುಟ್ಟಿದವರೆಲ್ಲ ಸೇರಿ, ನಮ್ಮ ಅತ್ತೆಯವರ ತಾಯಿ ಒಬ್ಬರಿದ್ದರು, ಸಾವಿತ್ರಮ್ಮಜ್ಜಿ ಅಂತ. ತುಂಬ ಸಂಪ್ರದಾಯ, ಮಡಿ, ಆಮೇಲೆ ಪೂಜೆ ಪುನಸ್ಕಾರಗಳು, ಆಚಾರ ವಿಚಾರಗಳು, ಎಲ್ಲ ಯಾವುದನ್ನು ತುಂಬ ಸಂಪ್ರದಾಯಗಳಲ್ಲಿ ನಾವು ನೋಡ್ತೀವೋ ಅದನ್ನೆಲ್ಲ ಇದ್ದಂಥ ಮನೆ ಇದು. ನಮ್ಮ ಮಾವನವರು ಕೂಡ ಆಗ ಇದ್ದರು. ತುಂಬ ಸುಸಂಸ್ಕೃತ ವ್ಯಕ್ತಿ ಅವರು. ತುಂಬ ಒಂಥರ ಎಲ್ಲರ ಜೊತೆ ತುಂಬ ಭಾಳ ಆತ್ಮೀಯತೆಯಿಂದ, ವಿಶ್ವಾಸದಿಂದ ಇದ್ದರು.
ಅನ್ಯೋನ್ಯ.
ನಮಗೆ ಮಾವ ಅನ್ನೋ ಭಾವನೆ ಎಂದಿಗೂ ಬಂದಿರಲಿಲ್ಲ. ಮತ್ತು ನಮ್ಮ ಅತ್ತೆಯವರು ಅಷ್ಟೇ, ಇವತ್ತಿಗೂ ನೀವು ನೋಡಿರ್ಬೋದು, ಅವರು ತುಂಬ ಸೋಷಿಯಲ್ ಆಗಿರ್ತಾರೆ, ಯಾರನ್ನೂ ಕೂಡ ಹರ್ಟ್ ಮಾಡೋದಿಲ್ಲ.
ಹೌದು, ಸಖತ್ ಫ್ರೆಂಡ್ಲಿ ಅಜ್ಜಿ.
ಆ ಥರ.
ಎಲ್ಲ ನೋಡಿರೋದೇನೋ ಸಖತ್ ಫ್ರೆಂಡ್ಲಿ, ಎಲ್ಲರ ಜೊತೆ ಇರ್ತಾರೆ.
<laughs>
ಯಾರೇ ಹೊಸ ಮೆಂಬರ್ಸ್ ಬಂದ್ರು ಅವ್ರು ಹಂಗೆ ಮಾತಾಡಿಸ್ತಾರೆ ಎಲ್ರನ್ನು.
ಎಲ್ಲರನ್ನೂ ಅತ್ಯಂತ ವಿಶ್ವಾಸನ ಮಾತಾಡಿಸ್ತಾರೆ ನಮ್ಮಮ್ಮ. ಯಾರಿಗೋ ಅವ್ರನ್ನ ಕಂಡ್ರೆ ಅಷ್ಟು ಪ್ರೀತಿ ನಮ್ಮಮ್ಮನಿಗೆ. ನಮ್ಮ ಫ್ಯಾಮಿಲಿನಲ್ಲಿ ಪ್ರತಿಯೊಬ್ಬರಿಗೂ ನಮ್ಮಮ್ಮನ ಕಂಡ್ರೆ ಅಷ್ಟು ಪ್ರೀತಿ, ವಿಶ್ವಾಸ. 65 66 ವರ್ಷದಿಂದ ಅವರು ತುಂಬ ಒಳ್ಳೆ ಹೆಸರು ಮಾಡಿದ್ದಾರೆ ಈ ಊರಲ್ಲಿ. ಅವ್ರನ್ನ ಕಂಡ್ರೆ ಅಕ್ಕಪಕ್ಕದವರು, ಈ ಊರವರು ಎಲ್ಲರೂ ತುಂಬ ವಿಶ್ವಾಸ. ಪ್ರಮೀಳವ್ವ ಅಂತ ಬಂದು ಪ್ರತಿನಿತ್ಯ ಎಲ್ಲ ಮಾತಾಡ್ಸ್ಕೊಂಡು ಹೋಗ್ತಾರೆ.
ಸೊ ಇದು ನಮ್ಮ ಮನೆಯ ಹೋಮ್ ಟೂರ್ ಆಗಿತ್ತು. ಪುಟ್ಟ ಫ್ಯಾಮಿಲಿ, ಬನ್ನಿ ಎಲ್ರು ಹತ್ರ. ಅಂಡ್ ಈ ಮನೆ ಹೋಮ್ ಟೂರ್ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ನಿಮ್ಗೆ ಈ ಮನೆ ಇಷ್ಟ ಆಗಿದ್ರೆ, ನಮ್ಮ ಊರಿನ ಮನೆ Gargeshwari ತೊಟ್ಟಿ ಮನೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.